ಓಂ ಶಾಂತಿ. ಅವ್ಯಕ್ತ ಮುರಳಿಯ ದಿನಾಂಕ 10-1-1979. ಈಗ ವೇಸ್ಟ್ ಹಾಗೂ ವೇಯ್ಟ್ ಅನ್ನ ಸಮಾಪ್ತಿ ಮಾಡಿ. ವ್ಯರ್ಥವನ್ನ ಸಮರ್ಥದಲ್ಲಿ ಪರಿವರ್ತನೆ ಮಾಡಿಸುವಂತಹ ಶಿವತಂದೆ ಹೇಳಿದರು. ಬಾಬ್ ದಾದಾರವರು ಇಂದು ವಿಶೇಷ ಮಕ್ಕಳ ಲಗನ್ ಹಾಗೂ ಸ್ನೇಹವನ್ನು ನೋಡಿ ಖುಷಿಯಾಗ್ತಿದ್ದಾರೆ. ಹೇಗೆ ಲಗನ್ನಿನಲ್ಲಿ ಪತಂಗಗಳ ಸಮಾನ ಮಹಾಜ್ಯೋತಿಯ ಕಡೆಗೆ ಬಂದಿದ್ದಾರೆ ಅಂತ. ಈಗ ಪತಂಗಗಳಿಗೆ ಒಂದೇ ವಿಶೇಷ ಮಿಲನದ ಲಗನ್ನಿದೆ. ಅದಕ್ಕಾಗಿ ಬಾಬ್ ದಾದರವರಿಗೂ ಕೂಡ ಮಿಲನವನ್ನ ಆಚರಣೆ ಮಾಡಲು ಸಾಕಾರ ಮಹಾಸಭೆಯಲ್ಲಿ ಬರಬೇಕಾಗತ್ತೆ. ಅದಕ್ಕೋಸ್ಕರ ಪುರುಷಾರ್ಥದ ಪ್ರಮಾಣವನ್ನು ನೋಡಿ ಬಾಬ್ ದಾದರವರು ತಿಳ್ಕೊಂಡಿದ್ದಾರೆ. ಪ್ರತಿಯೊಬ್ಬರೂ ಯಥಾಶಕ್ತಿ ಗುರಿಯನ್ನು ತಲುಪಲು ಸಂಕಲ್ಪ ಮಾಡ್ತಾ ಇದ್ದಾರೆ. ಸಂಕಲ್ಪ ಒಂದಾಗಿದೆ, ಗುರಿಯೂ ಕೂಡ ಒಂದೇ ಆಗಿದೆ, ಗೈಡ್ ಕೂಡ ಒಬ್ಬರೇ ಆಗಿದ್ದಾರೆ, ಶ್ರೀಮತವೂ ಒಂದೇ ಆಗಿದೆ. ಆದ್ರೂ ಕೂಡ ನಂಬರ್ ವಾರ್ ಯಾಕಾಗತ್ತೆ? ಇದು ಸಹಜ ಮಾರ್ಗ ಹಾಗೂ ವರ್ತಮಾನ ಸ್ವರೂಪವೂ ಕೂಡ ಸಹಯೋಗದ್ದಾಗಿದೆ. ಆದರೂ ಕೂಡ ಸ್ಪೀಡಲ್ಲಿ ಅಂತರ ಯಾಕಾಗತ್ತೆ? ನಂಬರ್ 1 ಹಾಗೂ ಕೆಲವರು 16,000 ಮಾಲೆಯಲ್ಲೂ ಕೂಡ ಕೊನೆಯ ಮಣಿಗಳಾಗಿದ್ದಾರೆ. ಇಬ್ಬರಿಗೂ ಪುರುಷಾರ್ಥದ ಸಮಯ ಹಾಗೂ ಜೊತೆಗಾರ ಒಬ್ಬರೇ ಆಗಿದ್ದಾರೆ. ವಿದ್ಯೆಯ ಸ್ಥಾನ ಮತ್ತೆ ಕೊನೆಯಲ್ಲಿರುವವರಿಗೆ ಅಥವಾ ಮೊದಲು ಬರುವಂತವರಿಗೆ ಒಬ್ಬರೇ ಶಿಕ್ಷಕ ಆಗಿದ್ದಾರೆ. ಶಿಕ್ಷಣವೂ ಕೂಡ ಒಂದೇ ಸಿಗ್ತಾ ಇದೆ. ಮೊದಲು ಬರುವವರಿಗೂ ಶಿಕ್ಷಣ ಒಂದೇ ಇದೆ, ಬೇರೆ ಇಲ್ಲ. ಸ್ಪೆಷಲ್ ಟ್ಯೂಷನ್ ಅಂತೂ ಮೊದಲು ಬರುವಂತವ್ರಿಗೆ ತೆಗೆದುಕೊಳ್ಳೋದಿಲ್ಲ. ಆದರೂ ಕೂಡ ಇಷ್ಟು ಅಂತರ ಯಾಕಾಗತ್ತೆ? ಕಾರಣ ಯಾಕೆ? ಸಂಗಮ ಯುಗದ ಟೈಟಲ್ಸ್ ಕೂಡ ಬಹಳ ದೊಡ್ಡದಿದೆ. ಫಸ್ಟ್ ಅಥವಾ ಲಾಸ್ಟ್ನ ಟೈಟಲ್ ಕೂಡ ಒಂದೇ ಆಗಿದೆ. ಮಾಸ್ಟರ್ ಸರ್ವಶಕ್ತಿವಂತರು, ಮಾಸ್ಟರ್ ನಾಲೆಜ್ಫುಲ್, ತ್ರಿಕಾಲದರ್ಶಿ, ಮಾಸ್ಟರ್ ತಿಳಿದು ತಿಳಿದಂತಹವರು. ಆದರೂ ಕೂಡ ಲಾಸ್ಟ್ ಯಾಕಾಗತ್ತೆ? ಕುಲವೂ ಕೂಡ ಒಂದೇ ಆಗಿದೆ, ಬ್ರಾಹ್ಮಣ ಕುಲ. ವಂಶವೂ ಕೂಡ ಒಂದೇ ಆಗಿದೆ, ಬ್ರಹ್ಮವಂಶಿ. ಕರ್ತವ್ಯ ಕೂಡ ಒಂದೇ ಆಗಿದೆ, ವಿಶ್ವ ಕಲ್ಯಾಣ. ಆದರೂ ಕೂಡ ಇಷ್ಟು ಅಂತರ ಯಾಕಾಗತ್ತೆ? ಆಸ್ತಿಯೂ ಕೂಡ ಬೇಹದ್ದಿನ ತಂದೆಯಿಂದ ಪ್ರತಿಯೊಬ್ಬರಿಗೂ ಕೂಡ ಬೇಹದ್ದಿನ ಆಸ್ತಿಯೇ ಇದೆ. ಅಂದರೆ ಮುಕ್ತಿ, ಜೀವನ್ ಮುಕ್ತಿಯ ಅಧಿಕಾರ ಎಲ್ಲರಿಗೂ ಕೂಡ ಒಂದೇ ಇದೆ. ಆದರೂ ಕೂಡ ಅಂತರ ಯಾಕಾಗತ್ತೆ? ಕಾರಣ ಏನು? ಬಾಬ್ ದಾದರವರು ಎಲ್ಲ ಮಕ್ಕಳ ಪುರುಷಾರ್ಥವನ್ನು ನೋಡಿ ಮುಖ್ಯ ಎರಡು ಕಾರಣಗಳನ್ನ ಗಮನಿಸಿದ್ರು. ಒಂದಾಗಿದೆ ವೇಸ್ಟ್, ಅಂದ್ರೆ ವ್ಯರ್ಥವಾಗಿ ಕಳೆಯೋದು. ಎರಡನೇದಾಗಿದೆ ವೆಯ್ಟ್, ಅರ್ಥಾತ್ ಭಾರ ಜಾಸ್ತಿಯಾಗಿದೆ. ಹೇಗೆ ಪ್ರಸ್ತುತ ಸಮಯದಲ್ಲಿ ಶಾರೀರಿಕ ರೋಗಗಳ ಕಾರಣ ವೆಯ್ಟ್ ಜಾಸ್ತಿ ಆಗತ್ತೆ. ಸರ್ವ ಕಾಯಿಲೆಗಳ ನಿವಾರಣೆ ಎಂದರೆ ವೆಯ್ಟ್ ಅನ್ನ ಕಡಿಮೆ ಮಾಡಬೇಕು. ಅದೇ ರೀತಿ ಪುರುಷಾರ್ಥದ ಗತಿಯಲ್ಲಿ ಲಾಸ್ಟ್ ಹಾಗೂ ಫಸ್ಟ್ ಕಾರಣನೂ ಕೂಡ ವೆಯ್ಟ್ ಕಡಿಮೆ ಮಾಡದೇ ಇರೋ ಕಾರಣನೇ ಆಗಿದೆ. ಹೇಗೆ ಶರೀರದಲ್ಲಿ ಭಾರ ಹೆಚ್ಚಾಗತ್ತೆ, ಆಗ ಆಟೋಮ್ಯಾಟಿಕಲಿ ಕಾಯಿಲೆಗಳು ಉತ್ಪನ್ನ ಆಗ್ತಾ ಹೋಗುತ್ತೆ. ಅದೇ ರೀತಿ ಆತ್ಮನಲ್ಲೂ ಕೂಡ ಹೊರೆ ಜಾಸ್ತಿ ಆಯಿತು ಅಂದ್ರೆ ಆತ್ಮಿಕ ರೋಗಗಳು ಕೂಡ ಸ್ವತಃವಾಗಿ ಜನ್ಮ ಪಡ್ಕೊಳ್ತವೆ. ಎಲ್ಲದಕ್ಕಿಂತ ಜಾಸ್ತಿ ವೆಯ್ಟ್ ವೃದ್ಧಿ ಮಾಡುವ ಕಾರಣ, ಹೇಗೆ ಶಾರೀರಿಕ ಲೆಕ್ಕದಿಂದ ಹೆಚ್ಚು ವೆಯ್ಟ್ ಜಾಸ್ತಿ ಆಗುವ ಕಾರಣ ಕೊಳತಿರುವ ಆಹಾರ ಇರುತ್ತೆ, ಶರೀರದಲ್ಲೇ ಅದು ಕೊಳ್ತೋಗುತ್ತೆ. ಅದೇ ರೀತಿ ಇಲ್ಲಿಯೂ ಕೂಡ ಕೊಳತಿರುವ ವಸ್ತು ಅರ್ಥಾತ್ ಕಳೆದು ಹೋಗಿರೋ ಮಾತುಗಳನ್ನ ಯೋಚಿಸಬಾರ್ದು, ಅಂದ್ರೆ ತಿನ್ಬಾರ್ದಾಗಿದೆ. ಹಳೆಯ ಮಾತುಗಳು ಅಥವಾ ಕೊಳತಿರುವ ಮಾತುಗಳನ್ನ ಬುದ್ಧಿಯ ಮೂಲಕ ಸ್ವೀಕಾರ ಮಾಡ್ತೀರಾ ಅಥವಾ ಪ್ರತಿ ಆತ್ಮನ ಬಲಹೀನತೆಗಳು ಅಥವಾ ಅವಗುಣಗಳನ್ನ ಸ್ವಯಂ ಅಲ್ಲಿ ಧಾರಣೆ ಮಾಡ್ಕೊಳ್ತೀರಾ. ಇದಕ್ಕೆ ಕೊಳತಿರುವ ವಸ್ತು ಅಂತ ಹೇಳಲಾಗತ್ತೆ. ಕರಿದಿರುವ ವಸ್ತುವನ್ನ ತಿನ್ನುವುದು ಚೆನ್ನಾಗನ್ಸುತ್ತೆ, ತನ್ನ ಕಡೆ ಬಹಳ ಆಕರ್ಷಣೆ ಮಾಡುತ್ತೆ. ಮನಸ್ಸು ಇಲ್ಲದೆ ಇದ್ರೂ ಕೂಡ ಸ್ವಲ್ಪ ಆದ್ರೂ ತಿನ್ಬಿಡ್ತಾರೆ. ಎಷ್ಟು ಆಕರ್ಷಣೆ ಮಾಡುವಂತಹದ್ದಿರುತ್ತೆ ಅಷ್ಟೇ ನಷ್ಟವೂ ಕೂಡ ಮಾಡತ್ತೆ. ಅದೇ ರೀತಿ ಇಲ್ಲಿಯೂ ಕೂಡ ಆಕರ್ಷಣೆಯಾದ ವಸ್ತುವಾಗಿದೆ ಪರಸ್ಪರದಲ್ಲಿ ವ್ಯರ್ಥ ಸಮಾಚಾರಗಳನ್ನ ಕೇಳೋದು ಹಾಗೂ ಹೇಳೋದು. ಆತ್ಮಿಕ ವಾರ್ತಾಲಾಪ ಮಾಡ್ತೀರಾ, ವ್ಯವಹಾರಗಳನ್ನ ಮಾಡ್ತೀರಾ, ಆದ್ರೆ ಅದರ ರಿಸಲ್ಟ್ ಆಗಿ ಒಬ್ಬರ ಪ್ರತಿಯಾಗಿ ಘೃಣಾ ಭಾವನೆ, ದ್ವೇಷದ ಭಾವನೆ, ದ್ವೇಷದ ದೃಷ್ಟಿ ಉತ್ಪತ್ತಿಯಾಗತ್ತೆ. ಮನೋರಂಜನೆ ಇದೆ ಇದರಲ್ಲಿ ಅಂತ ತಿಳ್ಕೊಳ್ತೀರಾ, ಆದ್ರೆ ಅನೇಕರ ಮನಸ್ಸಿಗೆ ತೊಂದರೆಯನ್ನ ಉಂಟು ಮಾಡ್ತೀರಾ. ಅಂದಾಗ ಹೊರಗಿನ ರೂಪ ಆಕರ್ಷಣೆಯದ್ದಾಗಿರತ್ತೆ, ಆದ್ರೆ ರಿಸಲ್ಟ್ ಬೀಳಿಸ್ಬಿಡತ್ತೆ. ಈ ರೀತಿ ಮಾತುಗಳನ್ನ ಬುದ್ಧಿಯ ಮೂಲಕ ಧಾರಣೆ ಮಾಡೋದು ಅಂದ್ರೆ, ಸೇವನೆ ಮಾಡೋದು ಅಂದ್ರೆ ಈ ಕಾರಣ ವೆಯ್ಟ್ ಅನ್ನ ಜಾಸ್ತಿ ಮಾಡೋದು. ಹೇಗೆ ಶಾರೀರಿಕ ವೆಯ್ಟ್ ಹೆಚ್ಚಾಗೋ ಕಾರಣ ವೇಗವಾಗಿ ಓಡಲು ಸಾಧ್ಯ ಆಗೋದಿಲ್ಲ, ಏರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿ ಪುರುಷಾರ್ಥದಲ್ಲಿಯೂ ಕೂಡ ತೀವ್ರಗತಿಯನ್ನ ಪ್ರಾಪ್ತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿ ಹೆಜ್ಜೆಯಲ್ಲಿ ಏರುವ ಕಲೆಯ ಅನುಭವ ಮಾಡೋದಿಲ್ಲ. ಭಾರ ಜಾಸ್ತಿ ಆದಾಗ ಪ್ರತಿ ಸ್ಥಾನದಲ್ಲಿ ಸೆಟ್ ಆಗ್ಲಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ.
ಹೆಚ್ಚು ಭಾರ ಇರುವಂಥವರು, ದಪ್ಪ ಇರುವಂಥವರು ನಡೀತಾ ನಡೀತಾ ಒಂದು ಜಾಗದಲ್ಲಿ ನಿಂತ್ಬಿಡ್ತಾರೆ. ಯಾರಾದರೂ ಆಶ್ರಯವನ್ನ ಅವರಿಗೆ ಕೊಡಬೇಕಾಗತ್ತೆ, ಸಪೋರ್ಟ್ ಕೊಡಬೇಕಾಗತ್ತೆ. ಈ ರೀತಿ ಪುರುಷಾರ್ಥದಲ್ಲಿ ನಡೀತಾ ನಡೀತಾ ವೆಯ್ಟ್ ಇರುವಂಥವರು ಸುಸ್ತಾಗ್ಬಿಡ್ತಾರೆ ಆತ್ಮನಲ್ಲಿ, ಅರ್ಥಾತ್ ವಿಘ್ನಗಳಿಗೆ ವಶ ಆಗ್ಬಿಡ್ತಾರೆ, ಪಾರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಜೊತೆ ಜೊತೆಗೆ ಯಾವುದಾದ್ರೂ ಆತ್ಮನ ಆಶ್ರಯವನ್ನ ತೆಗೆದುಕೊಳ್ತಾರೆ. ಒಬ್ಬ ತಂದೆಯ ಆಶ್ರಯ ಅಂತೂ ಎಲ್ಲರಿಗೂ ಸಿಕ್ಕಿದೆ, ಆದರೆ ಆತ್ಮಗಳ ಆಶ್ರಯ ಬೇಕಾಗತ್ತೆ. ಒಂದು ವೇಳೆ ಆತ್ಮಗಳ ಸಪೋರ್ಟ್ ಸಿಗ್ಲಿಲ್ಲ ಅಂದ್ರೆ, ಸಹಯೋಗ ಸಿಗ್ಲಿಲ್ಲ ಅಂದ್ರೆ ನಡಿಲಿಕ್ಕೆ ಅವ್ರಿಗೆ ಸಾಧ್ಯ ಆಗೋದಿಲ್ಲ. ಬಾರಿ ಬಾರಿಗೂ ಹೇಳ್ತಾರೆ, ಸಹಯೋಗ ಸಿಕ್ಕಿದ್ರೆ ಮುಂದುವರಿತಾ ಇದ್ವಿ, ಚಾನ್ಸ್ ಸಿಕ್ಕಿದ್ರೆ ಯಾರಾದ್ರೂ ಮುಂದುವರ್ಸಿದ್ರೆ ನಾವು ಮುಂದುವರಿತೀವಿ ಅಂತ. ಯಾಕೆಂದ್ರೆ ಸ್ವಯಂ ಭಾರ ಇರೋ ಕಾರಣ ಅನ್ಯರ ಆಶ್ರಯದ ಅವಶ್ಯಕತೆ ಬೀಳತ್ತೆ. ಮತ್ತೊಬ್ಬರು ಅವರ ಭಾರವನ್ನ ಹಗುರ ಮಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ಬಾಬ್ ದಾದರವರು ಕೂಡ ಹೇಳ್ತಾರೆ, ವೆಯ್ಟ್ ಅನ್ನ ಕಡಿಮೆ ಮಾಡಿ. ಇದರ ಸಾಧನವಾಗಿದೆ ಹೇಗೆ ಶಾರೀರಿಕ ಹಗುರತನದ ಸಾಧನ ಎಕ್ಸಸೈಸ್ ಆಗಿದೆ, ಅದೇ ರೀತಿ ಆತ್ಮಿಕ ಎಕ್ಸಸೈಸ್ ಯೋಗ ಅಭ್ಯಾಸದ ಮೂಲಕ ಈಗೀಗ ಕರ್ಮಯೋಗಿಗಳು ಅರ್ಥಾತ್ ಸಾಕಾರಿ ರೂಪಧಾರಿಗಳಾಗಿ ಸಾಕಾರ ಸೃಷ್ಟಿಯ ಪಾತ್ರವನ್ನ ಮಾಡಬೇಕು. ಈಗೀಗ ಆಕಾರಿ ಫರಿಷ್ಠೆಗಳಾಗಿ ಆಕಾರಿ ವತನವಾಸಿ ಅವ್ಯಕ್ತ ರೂಪದ ಅನುಭವ ಮಾಡಬೇಕು. ಈಗೀಗ ನಿರಾಕಾರಿಗಳಾಗಿ ಮೂಲ ವತನವಾಸಿಗಳಾಗಿ ಅನುಭವ ಮಾಡಬೇಕು. ಈಗೀಗ ನಿಮ್ಮ ರಾಜ್ಯ ಸ್ವರ್ಗ ಅರ್ಥಾತ್ ವೈಕುಂಠವಾಸಿಗಳಾಗಿ ದೇವತಾ ರೂಪದ ಅನುಭವ ಮಾಡಿ. ಈ ರೀತಿ ಬುದ್ಧಿಯ ಎಕ್ಸಸೈಸ್ ಮಾಡಿ, ಆಗ ಹಗುರ ಆಗ್ತೀರಾ, ಭಾರಿತನ ನಾಶ ಆಗತ್ತೆ, ಪುರುಷಾರ್ಥದ ಗತಿ ತೀವ್ರ ಆಗ್ತಾ ಹೋಗುತ್ತೆ. ಆಶ್ರಯ ಪಡ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಸದಾ ಬಾಬರವರ ಆಶ್ರಯ ಅರ್ಥಾತ್ ಛತ್ರ ಛಾಯೆಯ ಕೆಳಗಡೆ ಅನುಭವ ಮಾಡ್ತೀರಾ. ಓಡುವ ಬದಲಾಗಿ ಹೈ ಜಂಪ್ ಕೊಡ್ತೀರಾ ಅಂದಾಗ ಸಾಧನವಾಗಿದೆ ಎಕ್ಸಸೈಸ್. ಎರಡನೆಯದಾಗಿದೆ ಊಟ ತಿಂಡಿಯ ಪಥ್ಯ ಇರಬೇಕು. ಯಾರು ಬುದ್ಧಿಯ ಮೂಲಕ ಯಾವುದೇ ಅಶುದ್ಧ ಭೋಜನವನ್ನ ಧಾರಣೆ ಮಾಡೋದನ್ನ ಪಥ್ಯ ಮಾಡಿ. ಹೇಳಲಾಗತ್ತೆ ಕೊಳತಿರುವ ಅಥವಾ ಕರೆದಿರುವ ವಸ್ತುವನ್ನ ಸೇವನೆ ಮಾಡಬೇಡಿ ಅಂತ. ಮತ್ತೆ ವೇಸ್ಟ್ ಕೂಡ ಮಾಡಬಾರ್ದು. ಯಾಕೆ ಅಂದ್ರೆ ಬಾಬಾ ಕೇಳ್ತೀಯಾರೆ, ನೀವು ವೇಸ್ಟ್ ಮಾಡ್ತೀರಾ? ಯಾವ ವಸ್ತು ಹೇಗೆ ಮೌಲ್ಯ, ಬಹಳ ಮೌಲ್ಯದ್ದಾಗಿರತ್ತೆ, ಅದನ್ನ ಬಳಸಿದಿದ್ದರೂ ಕೂಡ ವೇಸ್ಟ್ ಅಂತ ಪರಿಗಣಿಸಲಾಗತ್ತೆ. ಬಾಬರವರ ಮೂಲಕ ಈ ಸಮಯ ಸಂಗಮಯುಗದ ಖಜಾನೆ ಸಿಕ್ಕಿದೆ. ಸಂಗಮಯುಗದ ಸೆಕೆಂಡ್ ಅನೇಕ ಪದುಮಗಳ ವ್ಯಾಲ್ಯೂ ಆಗಿದೆ. ಸೆಕೆಂಡ್ನಲ್ಲಿಯೂ ಕೂಡ ಸ್ವಯಂ ಪ್ರತಿ ಹಾಗೂ ಸರ್ವರ ಪ್ರತಿ ಪದುಮ ಸಮಾನ ಯೂಸ್ ಮಾಡಲಿಲ್ಲ, ಇದು ಕೂಡ ವೇಸ್ಟ್ ಮಾಡಿದ್ರಿ. ಅರ್ಥಾತ್ ಎಷ್ಟು ವ್ಯಾಲ್ಯೂ ಇದೆ ಅಷ್ಟು ಜಮೆ ಮಾಡ್ಕೊಳ್ಳಿಲ್ಲ. ಪ್ರತಿ ಕ್ಷಣದಲ್ಲಿ ಪದುಮಗಳ ಸಂಪಾದನೆ ಅಥವಾ ವರದಾನ ಡ್ರಾಮಾದಲ್ಲಿ ಸಂಗಮದ ಸಮಯದಲ್ಲಿ ಸಿಕ್ಕಿದೆ ಅಂದಾಗ ವರದಾನಗಳನ್ನ ಸ್ವಯಂ ಪ್ರತಿ ಜಮೆ ಮಾಡ್ಕೊಂಡ್ಲಿಲ್ಲ, ಅನ್ಯರ ಪ್ರತಿಯಾಗಿ ದಾನ ಮಾಡ್ಲಿಲ್ಲ, ಇದಕ್ಕೆ ವ್ಯರ್ಥ ಅಂತ ಹೇಳಲಾಗತ್ತೆ. ಈ ರೀತಿ ತಿಳ್ಕೊಳ್ಬೇಡಿ, ಯಾವುದೇ ಪಾಪ ಮಾಡಿಲ್ಲ ಅಂತ, ಯಾವುದೇ ತಪ್ಪು ಮಾಡಿಲ್ಲ ಅಂತ. ಆದ್ರೆ ಸಮಯದ ಲಾಭ ಪಡ್ಕೊಂಡ್ಲಿಲ್ಲ ಅಂದ್ರೆ ಅದು ಕೂಡ ವ್ಯರ್ಥವಾಗಿದೆ. ಕೊಟ್ಟಿರುವ ವರದಾನವನ್ನ ಸ್ವಯಂ ಪ್ರತಿ ಯೂಸ್ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಮಾಡಿಸ್ಲಿಲ್ಲ ಅಂದ್ರೆ ಇದಕ್ಕೆ ವೇಸ್ಟ್ ಅಂತ ಹೇಳಲಾಗತ್ತೆ ಅಥವಾ ವ್ಯರ್ಥ ಅಂತ ಹೇಳಲಾಗತ್ತೆ. ಇದೇ ಪ್ರಕಾರ ಸಂಕಲ್ಪವೂ ಕೂಡ ಒಂದು ಖಜಾನೆಯಾಗಿದೆ, ಜ್ಞಾನವೂ ಖಜಾನೆಯಾಗಿದೆ. ಸ್ಥೂಲ ಧನವೂ ಈಶ್ವರ್ಯ ಅರ್ಥವಾಗಿ ಸಮರ್ಪಣೆ ಮಾಡ್ಲಿಕ್ಕೋಸ್ಕರ ಒಂದು ನಯಾ ಪೈಸವೂ ಕೂಡ ಒಂದು ರತ್ನದ ಸಮಾನ ವ್ಯಾಲ್ಯೂ ಎಂದು ಪರಿಗಣಿಸಲಾಗತ್ತೆ. ಈ ಎಲ್ಲ ಖಜಾನೆಗಳನ್ನ ಸ್ವಯಂ ಪ್ರತಿಯಾಗಿ ಮತ್ತು ಸೇವೆಯ ಪ್ರತಿಯಾಗಿ ಕಾರ್ಯದಲ್ಲಿ ಬಳಸಲಿಲ್ಲ ಅಂದ್ರೆ ವ್ಯರ್ಥ ಅಂತಾನೆ ಹೇಳಲಾಗತ್ತೆ. ಪ್ರತಿ ಕ್ಷಣ ಸ್ವ ಕಲ್ಯಾಣ ಅಥವಾ ವಿಶ್ವ ಕಲ್ಯಾಣದ ಪ್ರತಿಯಾಗಿ ಇರಬೇಕು. ಸರ್ವ ಖಜಾನೆಗಳು ತಂದೆ ಕೊಟ್ಟಿದ್ದಾರೆ, ಈ ಕಾರ್ಯದಲ್ಲಿ ತೊಡಗಿಸ್ಬೇಕಾಗಿದೆ. ಕೆಲವು ಮಕ್ಕಳು ಹೇಳ್ತಾರೆ, ಒಳ್ಳೇದನ್ನೂ ಮಾಡ್ಲಿಲ್ಲ ಕೆಟ್ಟದ್ದನ್ನೂ ಮಾಡ್ಲಿಲ್ಲ ಅಂದ್ರೆ ಯಾವ ಖಾತೆಯಲ್ಲಿ ಹೋಗತ್ತೆ ಅಂತ. ವ್ಯಾಲ್ಯೂ ಅನ್ನ ಇಡ್ಲಿಲ್ಲ ಅಂತಂದ್ರೆ ಅದು ಕೂಡ ವ್ಯರ್ಥ ಖಾತೆಗೆ ಹೋಗ್ಬಿಡತ್ತೆ. ಈ ಕಾರಣ ಪುರುಷಾರ್ಥದ ಪ್ರಮಾಣ ತೀವ್ರವಾಗಿಲ್ಲ. ಇದರ ಕಾರಣ ನಂಬರ್ ವಾರಲ್ಲಿ ಬಂದ್ಬಿಡ್ತೀರಾ ಅಂದಾಗ ಈಗ ತಿಳ್ಕೊಂಡ್ರೆ ನಂಬರ್ ವಾರ್ ಆಗೋ ಕಾರಣ ಏನಾಯ್ತು ಅಂತ. ವೆಯ್ಟ್ ಹಾಗೂ ವೇಸ್ಟ್ ಈ ಎರಡೂ ಮಾತುಗಳನ್ನ ಈಗ ಸಮಾಪ್ತಿ ಮಾಡಿ ಮತ್ತು ಫಸ್ಟ್ ಡಿವಿಷನ್ನಲ್ಲಿ ಆಗ ಬಂದ್ಬಿಡ್ತೀರಾ. ಇಲ್ಲ ಅಂದ್ರೆ ಜಾಸ್ತಿ ವೆಯ್ಟ್ ಇರುವಂತವ್ರು ವೆಯ್ಟ್ ಮಾಡ್ಬೇಕಾಗತ್ತೆ, ಅಂದ್ರೆ ಕಾಯ್ಬೇಕಾಗತ್ತೆ. ಮೊದಲ ರಾಜ್ಯದಲ್ಲಿ ಬರುವ ಬದಲಾಗಿ ಸೆಕೆಂಡ್ ರಾಜ್ಯದಲ್ಲಿ ಬರ್ಬೇಕಾಗತ್ತೆ. ವೆಯ್ಟ್ ಮಾಡೋದು ಇಷ್ಟ ಆಗತ್ತಾ ಅಥವಾ ಸೀಟ್ ಪಡ್ಕೊಳ್ಳೋದು ಇಷ್ಟ ಆಗತ್ತಾ? ಈಗ ಏನ್ ಮಾಡ್ತೀರಾ? ಡಬಲ್ ಲೈಟ್ ಆಗಿರಿ. ಈ ರೀತಿ ಸದಾ ಫರಿಷ್ಠೆಗಳ ಸಮಾನ ಸದಾ ಹಗುರವಾಗಿರುವ ಪ್ರತಿ ಖಜಾನೆಯನ್ನ ಸದಾ ಸ್ವಯಂ ಪ್ರತಿ ಹಾಗೂ ಸರ್ವರ ಪ್ರತಿಯಾಗಿ ಕಾರ್ಯದಲ್ಲಿ ತೊಡಗಿಸುವಂತಹ ಸದಾ ತಂದೆಯ ಆಶ್ರಯವನ್ನ ಅನುಭವ ಮಾಡುವ ಸಹಜಯೋಗಿ ಜೀವನವನ್ನ ತಮ್ಮದಾಗಿಸಿಕೊಳ್ಳುವ ಈ ರೀತಿ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ದೀದೀಜಿಯವರೊಂದಿಗೆ ಮಾತು. ಮಹಾರಥಿಗಳು ಅಂದ್ರೆ ವೆಯ್ಟ್ಲೆಸ್. ಈ ರೀತಿ ಮಹಾರಥಿಗಳು ಸದಾ ಆರುವಂತಹ ಪರಿಗಳಾಗಿರ್ತಾರೆ. ನೀವಂತೂ ಜ್ಞಾನದ ಪರಿ. ಜ್ಞಾನ ಹಾಗೂ ವಿಜ್ಞಾನ ಈ ಎರಡೂ ರೆಕ್ಕೆಗಳನ್ನ ಇಟ್ಕೊಳ್ಳುವಂತಹ ಪರಿಗಳ ದೇವತೆಗಳ ಸ್ಥಾನವನ್ನ ಫರಿಸ್ಥಾನ ಅಂತ ಹೇಳಲಾಗತ್ತೆ. ಫರಿಸ್ಥಾನ ಅಂತ ಯಾವುದಕ್ಕೆ ಹೇಳಲಾಗತ್ತೆ? ಸ್ವರ್ಗಕ್ಕಂತೂ ಫರಿಸ್ಥಾನ ಅಂತ ಕರೆದೇ ಕರೀಲಾಗತ್ತೆ. ಆದ್ರೆ ಈಗ ಈ ಸ್ಥೂಲ ಸ್ಥಾನದಲ್ಲಿ ಫರಿಸ್ತಾನ ಯಾವುದಾಗಿದೆ? ಬಾಬರವರ ಹೃದಯ ಸಿಂಹಾಸನ ಎಲ್ಲದಕ್ಕಿಂತ ದೊಡ್ಡ ಹೃದಯ ಸಿಂಹಾಸನವಾಗಿದೆ. ಅಂದಾಗ ಹೃದಯ ಸಿಂಹಾಸನಾಧಿಕಾರಿಗಳು ಅಂದ್ರೇನೆ ಫರಿಸ್ತಾನದ ಪರಿಗಳು. ಇದಕ್ಕೆ ಹೇಳಲಾಗತ್ತೆ ಪರಿಸ್ಥಾನದ ಪರಿಗಳು ಅಂತ. ಸದಾ ಸ್ಥಾನನೇ ಇದಾಗಿದೆ. ಸಿಂಹಾಸನದಿಂದ ಕೆಳಗಡೆ ಇಳಿಯೋದಿಲ್ಲ. ಸಿಂಹಾಸನದಿಂದ ಕೆಳಗಡೆ ಇಳಿಯೋದು ಅಂದ್ರೆ ಬಾಬರವರ ಸಮ್ಮುಖ ಬದಲಾಗಿ ದೂರ ಆಗೋದು. ಹೇಗೆ ತಂದೆ ಸದಾ ಮಕ್ಕಳ ಸಮ್ಮುಖದಲ್ಲಿ ಇದ್ದಾರೆ, ಅದೇ ರೀತಿ ಮಕ್ಕಳು ಕೂಡ ಸದಾ ತಂದೆಯ ಸಮ್ಮುಖದಲ್ಲಿರ್ಬೇಕು. ಬಾಬರವರ ಸಮ್ಮುಖ ಯಾರಿದ್ದಾರೆ? ಮಕ್ಕಳೇ ಇರಬೇಕಾಗಿದೆ ಅಲ್ವಾ? ಭಕ್ತರು ದೂರ ಇರ್ತಾರೆ, ಮಕ್ಕಳು ಸದಾ ಸಮ್ಮುಖ ಇರ್ತಾರೆ. ಅಂದಾಗ ಇದಕ್ಕೆ ಹೇಳಲಾಗತ್ತೆ ಪರಿಸ್ಥಾನದ ಪರಿಗಳು. ಪರಿಗಳ ಸಂಘಟನೆ ಇರುತ್ತೆ, ಜೊತೆ ಜೊತೆಗೆ ಹಾರ್ತಾ ಇರ್ತಾರೆ. ಎಲ್ಲಿ ಬೇಕೋ ಅಲ್ಲಿ ಹಾರ್ತಾ ತಲುಪ್ತಾರೆ. ಯಾವುದೇ ಆಧಾರದ ಅವಶ್ಯಕತೆ ಬೀಳೋದಿಲ್ಲ. ಅಂದಾಗ ಫರಿಸ್ತಾನದ ಪರಿಗಳು ಯಾವಾಗ ಬೇಕೋ ಆಗ ಹಾರ್ತಾ ಹೋಗ್ತಾರೆ. ಇದಕ್ಕೆ ಹೇಳಲಾಗತ್ತೆ, ಅವ್ರಿಗೆ ಹೇಳಲಾಗತ್ತೆ ಮಹಾರಥಿಗಳು ಅಂತ. ಮಹಾರಥಿಗಳ ಅವಸ್ಥೆ ನೆನಪಿನ ಚಿತ್ರವಾಗಿದೆ. ಪ್ರತಿಯೊಬ್ಬರು ಗೋಪಿಯ ಜೊತೆ ಗೋಪಿ ವಲ್ಲಭನ ಚಿತ್ರವನ್ನ ತೋರಿಸಲಾಗತ್ತೆ. ಪ್ರತಿ ಗೋಪಿಕೆಯ ಬಾಯಿಂದ ಇದೇ ಮಾತು ಬರುತ್ತೆ, ನನ್ನ ಗೋಪಿ ವಲ್ಲಭ ಅಂತ. ಅಂದಾಗ ಈ ರೀತಿ ಸದಾ ಸಾಥಿಯ ಚಿತ್ರವನ್ನ ತೋರಿಸಲಾಗಿದೆ ಸ್ಮಾರಕದ ಚಿತ್ರದ ರೂಪದಲ್ಲಿ. ಪರಸ್ಪರ ದೂರ ಇರೋದಿಲ್ಲ, ಸದಾ ಒಟ್ಟಿಗೆ ಇರ್ತಾರೆ. ಬಾಬರವರ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಅಧಿಕಾರವಿದೆ. ಈ ರೀತಿ ಅಧಿಕಾರಿಗಳ ಚಿತ್ರವಿದೆ. ಇದರಿಂದ ಸದಾ ಕಾಲಕ್ಕೋಸ್ಕರ ಬಾಬರವರನ್ನ ಜೊತೆಗಾರರನ್ನಾಗಿ ಮಾಡ್ಕೊಂಡಿದ್ದೀರಾ. ಇದಾಗಿದೆ ಮಹಾರಥಿಗಳ ಸ್ಥಿತಿಯ ಚಿತ್ರ. ಮಹಾರಥಿ ಎಂದರೆ ಸದಾ ಜೊತೆ ಇರುವವರು, ಜೊತೆ ನಿಭಾಯಿಸುವಂತವರ ಚಿತ್ರ ಆಗಿದೆ. ಮಹಾರಥಿಗಳ ವಿನಃ ಬೇರೆ ಆತ್ಮಗಳಂತೂ ಕೆಲವೊಮ್ಮೆ ಸಮ್ಮುಖ, ಕೆಲವೊಮ್ಮೆ ದೂರ ಇರ್ತಾರೆ. ಸದಾ ಜೊತೆಗಿನ ಅನುಭವ ಮಾಡೋದಿಲ್ಲ. ಜೊತೆ ಕೆಲವೊಮ್ಮೆ ಬಿಟ್ಟೋಗುತ್ತೆ, ಮತ್ತೆ ಜೊತೆ ಕೆಲವೊಮ್ಮೆ ಇರ್ತಾರೆ. ಅದಕ್ಕೋಸ್ಕರ ಅವರನ್ನ ಸ್ಮಾರಕದ ರೂಪದಲ್ಲಿ ತೋರಿಸೋದಿಲ್ಲ. ಮಹಾರಥಿಗಳ ಪುರುಷಾರ್ಥ ಅಂತೂ ಈ ರೀತಿ ಇರುತ್ತೆ. ಯಾವ್ದಾದ್ರೂ ಇನ್ವೆನ್ಷನ್ಸ್ ಮಾಡ್ತಾ ಇರ್ತಾರೆ, ಬಹಳ ರಿಫೈನ್ ಆಗಿರ್ತಾರೆ. ಸಂಕಲ್ಪ ಮಾಡಿದ್ರು ಮತ್ತೆ ಆಗ್ಬಿಡತ್ತೆ. ಇದಕ್ಕೆ ಹೇಳಲಾಗತ್ತೆ ರಿಫೈನ್ ಸ್ಟೇಜ್. ಈ ರೀತಿ ಸಹಜ ಸಾಧನವನ್ನು ತೆಗಿಬೇಕಾಗಿದೆ. ಅದರಿಂದ ಸಾಧನೆ ಕಡಿಮೆ ಮತ್ತೆ ಸಿದ್ಧಿ ಜಾಸ್ತಿ ಆಗ್ಬೇಕು. ಹೇಗೆ ಈಗಿನ ವಿಜ್ಞಾನದವರು ಇನ್ವೆನ್ಷನ್ ಮಾಡ್ತಾರೆ, ದುಃಖ ಕಡಿಮೆ ಮಾಡ್ತಾರೆ, ಮತ್ತೆ ಕಾರ್ಯ ಅರ್ಥವಾಗಿ ಮಾಡ್ತಾರೆ, ಅದು ಸಫಲತಾ ಸ್ವರೂಪರಾಗ್ಬಿಡ್ತಾರೆ. ಈ ಪ್ರಕಾರ ಪುರುಷಾರ್ಥದ ಸಾಧನದಲ್ಲಿ ಈ ರೀತಿ ಸಹಜ ಸಾಧನವಾಗಿದೆ. ಈ ರೀತಿ ಇನ್ವೆನ್ಷನ್ ಮಾಡಬೇಕು. ನಿಮ್ಮ ಅನುಭವಗಳ ಆಧಾರದ ಮೇಲೆ ಹೇಗೆ ಸೆಕೆಂಡಿನಲ್ಲಿ ವಿಜ್ಞಾನ ವಿಧಿಯನ್ನ ಸಾಧನೆಯ ವಿಧಿಯನ್ನ ತಮ್ಮದಾಗಿಸ್ಕೊಳ್ತಾರೆ, ಅದೇ ರೀತಿ ಸೈಲೆನ್ಸಿನ ಸಾಧನ ಸೆಕೆಂಡಿನ ವಿಧಿ ಪ್ರಾಪ್ತಿಯಾಗತ್ತೆ. ತಂದೆ ಜ್ಞಾನ ಕೊಡ್ತಾರೆ, ಆದ್ರೆ ಸೈನ್ಸ್ ಪ್ರಯೋಗಶಾಲೆಯಲ್ಲಿ ಎಲ್ಲ ಇನ್ವೆನ್ಷನ್ಸ್ ಪ್ರಾಕ್ಟಿಕಲ್ನಲ್ಲಿ ತರ್ತಾರೆ. ಅದೇ ರೀತಿ ಪ್ರಯೋಗದಲ್ಲಂತೂ ನೀವು ಮಕ್ಕಳು ತರ್ತೀರಾ. ಪ್ರಯೋಗದಲ್ಲಿ ತರುವಂತವರು ಅಂದರೆ ಅನುಭವದಲ್ಲಿ ತರುವಂತಹ ಸಾಧನ, ಅದರಲ್ಲಿ ಈ ರೀತಿ ಯಾರೂ ಕೂಡ ಸಹಜ ಸಾಧನವನ್ನ ಹೇಳಬೇಕಾಗಿದೆ. ಅದರಿಂದ ಪರಿಶ್ರಮ ಕಡಿಮೆ ಆಗಬೇಕು ಮತ್ತೆ ಅನುಭವ ಜಾಸ್ತಿ ಆಗಬೇಕು. ಈ ರೀತಿ ನಾಲ್ಕು ಕಡೆಯ ವಾತಾವರಣ, ನಾಲ್ಕು ಕಡೆಯ ಬಲಹೀನ ಆತ್ಮಗಳಿಗೆ ಸಮಾಚಾರದ ಪ್ರಮಾಣ ಈ ರೀತಿ ಸಾಧನವನ್ನ ತೆಗೆಯಿರಿ. ಹೇಗೆ ಕಾಯಿಲೆ ಇರುತ್ತೆ ಅಂದ್ರೆ ಅದರ ಔಷಧಿಯನ್ನು ಕೂಡ ಕೊಡ್ಲಾಗತ್ತೆ ಅಲ್ವಾ? ಅಂದಾಗ ನಾಲ್ಕು ಕಡೆಯ ಸಮಾಚಾರದ ಅನುಸಾರ ಈ ರೀತಿ ಸಾಧನಗಳನ್ನ ತೆಗೆಯಬೇಕು. ನಂತರ ಪ್ರಾಕ್ಟಿಕಲ್ ಮಾಡಿ ತೋರಿಸ್ಬೇಕು. ಅದಕ್ಕಾಗಿ ಮಹಾರಥಿಗಳು ಈ ರೀತಿ ಹೊಸ ಸಾಧನವನ್ನ ಇನ್ವೆಂಟ್ ಮಾಡಿ ತೋರಿಸ್ಬೇಕಾಗಿದೆ. ಆಗ ನಿಮ್ಮ ಕಾರೋಬಾರ್ ಹಗುರಾಗ್ಬಿಡತ್ತೆ. ಹೇಗೆ ಮೊದಲು ಮೊದಲು ಮೌನ ವ್ರತವನ್ನ ಇಡ್ಲಾಗ್ತಾ ಇತ್ತು, ಎಲ್ಲರೂ ಫ್ರೀ ಆಗ್ಬಿಡ್ತಾ ಇದ್ರಿ, ಟೈಮ್ ಬಚಾವ್ ಆಗ್ತಾ ಇತ್ತು. ಅಂದಾಗ ಈ ರೀತಿ ಸಾಧನವನ್ನ ತೆಗೆಯಬೇಕಾಗಿದೆ. ಅದರಿಂದ ಎಲ್ಲ ಟೈಮ್ ಉಳಿಬೇಕಾಗಿದೆ. ಮನಸ್ಸನ್ನ ಮೌನವಾಗಿಟ್ಕೊಳ್ಬೇಕು, ವ್ಯರ್ಥ ಸಂಕಲ್ಪಗಳು ಕೂಡ ಬರಬಾರ್ದು. ಈ ರೀತಿ ಮನಸ್ಸನ್ನ ನೀವು ಮೌನವಾಗಿ ಇಟ್ಕೊಳ್ಬೇಕಾಗಿದೆ. ಹೇಗೆ ಬಾಯಿಂದ ಶಬ್ದ ಬರೋದಿಲ್ಲ, ಅದೇ ರೀತಿ ವ್ಯರ್ಥ ಸಂಕಲ್ಪಗಳು ಕೂಡ ಮನಸ್ಸಿನಿಂದ ಬರಬಾರ್ದು. ಮನಸ್ಸು ಮೌನವಾಗಿರ್ಬೇಕು. ಅಂದಾಗ ವ್ಯರ್ಥವೂ ಕೂಡ ನಾಶ ಆಗತ್ತೆ, ಎಲ್ಲ ಸಮಯ ಬಚಾವಾಗತ್ತೆ. ಆಗ ಸೇವೆ ಆರಂಭ ಆಗತ್ತೆ. ಮನಸ್ಸಿನ ಮೌನದಿಂದ ಹೊಸ ಇನ್ವೆನ್ಷನ್ಸ್ ಬರುತ್ತೆ. ಹೇಗೆ ಶುರುವಿನಿಂದ ಮೌನದಿಂದ ಹೊಸ ಬಣ್ಣ ಬಂತು, ಅದೇ ರೀತಿ ಮನಸ್ಸಿನ ಮೌನದಿಂದ ಹೊಸ ಬಣ್ಣ ಬರುತ್ತೆ. ಅಂದಾಗ ಈಗ ಮೊದಲು ನಿಮಿತ್ತ ಯಾರಾಗ್ತೀರಾ? ಮಹಾರಥಿ ಗ್ರೂಪ್. ಏನು ತಂದೆಯ ಮೂಲಕ ಯುಕ್ತಿಗಳು ಸಿಕ್ಕಿದೆ ಅದನ್ನ ಪ್ರಯೋಗದ ರೂಪದಲ್ಲಿ ತನ್ನಿ. ಆ ರೂಪರೇಖೆಗಳನ್ನು ಕೂಡ ಅದಂತೂ ಎಲ್ಲರಿಗೂ ಬರೋದಿಲ್ಲ, ವರ್ಣನೆ ಮಾಡೋದು ಬರುತ್ತೆ, ಆದ್ರೆ ಅದೇ ಸಾಧನದಿಂದ ಸಿದ್ಧಿಯನ್ನ ಪ್ರಾಪ್ತಿ ಮಾಡ್ಕೊಳ್ಬೇಕು. ಆ ಪ್ರಯೋಗ ಬರೋದಿಲ್ಲ. ಅದಕ್ಕೋಸ್ಕರ ಯೋಗವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದಾಗ ಈ ರೀತಿ ಪ್ಲಾನ್ ಮಾಡ್ಕೊಳ್ಳಿ, ಅದರಿಂದ ಸಹಜವಾಗಿ ವಿಧಿಯನ್ನ ಪ್ರಾಪ್ತಿ ಮಾಡ್ಕೊಳ್ಬೋದು. ಒಳ್ಳೆಯದು. ಓಂ ಶಾಂತಿ.